ಓಡ್ಯಾಡ್ದನ ಕಾಲಾಗತ್ತ ಓಡಿ ಹಾಡಿ.
ಇರ್ಲಿ, ಏನ್ ಹೇಳ್ತಾಳ ಹೆಣ್ಮಗಳ ಬಂದ?
ಹಾ ಹಾ
ಶಾರದಾ ದೇವಿಯಾದಿ ಶಕ್ತಿ, ಶಾರದಾ ದೇವಿಯಾದಿ ಶಕ್ತಿ, ಗಲಗಿಲ ಗುಲ ಗುಲ ಗೆಜ್ಜೆ ನುಡಿಸುತ್ತಾ ಬಂದಾಳ ಸರಸ್ವತಿ.
ಹೌದ್ ಹೌದು. ಹಾ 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 ಹೌದ್ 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 ಹೌದ್
ಅಂಧಕಾರ ಧುಂಧಕಾರದಾಗ ಇರತಿ, ಅಂಧಕಾರ ಧುಂಧಕಾರದಾಗ ಇರತಿ, ಕತ್ತಲ ಸೀರಿ ಬೆಳಕ ಕುಬ್ಬಸ ಮಾಡಿ ತೊಟ್ಟ ತೋಳತಿರೀತಿ ಅಂತ ಹೇಳ್ತಾಳೆ ಹೆಣ್ಣಮಗಳು.
ಹೌದ್ ಹೌದು. ಹಾ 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 ಹೇಳ ಹೇಳ.
ಅದಕ್ಕಾಗಿ ತಂಗಿ, ಇಲ್ಲಿ ಕವಿಗಳು ಒಂದು ಮಾತು ಹಿಂಗ್ ಹೇಳ್ತಾರ ಹುಡುಗಿ.
ಹಾ ಏನಂತಾರಪ್ಪ?
ಏನ್ ಹೇಳ್ತಾರಪ್ಪ ಅಂತಂದ್ರನ, ಆಕಿ ಹೆಣ್ಮಗಳು ಏನ್ ಹೇಳ್ತಾರ, ನಮ್ಮ ಸರಸ್ವತಿ ಅಂದ್ರ ಬಹಳ ದೊಡ್ಡಕ್ಕೆದಾಳ, ಜಗನ್ಮಾತಿ ಅಂದ್ರ ದೊಡ್ಡಕ್ಕೆ ಅಂತ ನೀ ಹೇಳ್ತಿ.
ಹಾ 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 ಸರಸ್ವತಿ ಎಲ್ಲ ತಯಾರು ಮಾಡಿ ಅಂತ ಹೇಳ್ತಾಳ.
ಏ ನಿನಗೊಂದು ಮಾತು ಹೇಳ್ತಾನ ವಿದ್ಯಾ, ನಿಮ್ಮ ಪೈಲೆ ಪ್ರಥಮದಾಗ ಸರಸ್ವತಿ ಮುಂದಿನ ಮೂಗು ಹೋಗ್ಯದ, ನಿಮ್ಮ ಲಕ್ಷ್ಮೀದ ಹಿಂದಿಂದ ತುರುಬು ಹೋಗ್ಯದ, ನಿಮ್ಮ ಕೆಲವೊಬ್ಬರದ ಹಿಂದಿಂದ ಏನಪ್ಪಾ ಅಂತಂದ್ರ ನಿಮ್ಮ ಚಾಮುಂಡಿ ತಾಯಿದ ಕುಚಗಳ ಹೋಗ್ಯಾವ.
ಹಾ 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 ಹೌದ್ ಹೌದಲ್ಲ. ಹಾ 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 ಹೌದ್ ಹೌದ್ ಹೋಗ್ಯ ಹೋಲ.
ಮತ್ತ ಇದು ಅಲ್ಲಾರ್ದ ನಿಮ್ಮವ್ವ ಹುಟ್ಟ ಬಂಜದಾಳ, ಯಾವಕ್ಕಿ ಪಾರ್ವತಿ ನಿಮ್ಮವ್ವ ಹುಟ್ಟ ಬಂಜದಾಳ.
ಹಾ ಆಕಿ ಹ್ಯಾಂಗ ಚಾದಕ್ಕೆ ಬಂದಳು?
ಮತ್ತ ಇವ್ರ ಎಲ್ಲಾ ಮುಕ್ಕ ಅದಾವ್ರ ತಂದ ಕೇರಿದ ನಾಮಸ್ಮರಣ ಮಾಡಾಕತ್ತಿ ಅಂದ್ರ ಇವ್ರ ಹೆಂಗ ಚಾಜಕ ಬರ್ತಾರ?
ಹಾ ಹಾ ಇವ್ ಕೇಳು ನಮ್ಮ ಮಾಸ್ತರ್ಗ,
ಏನಿಲ್ಲ, ನಮ್ಮ ಮಾಮನ ತರಿ ಯಾಕ ಹಿಂದ ತಿರುಗಿದಂಗ ಕಾಣ್ತೈತಿ.
ಹಂಗೆ ಅದ ಹೌದು.
ಇಲ್ಲಿ ಹೇಳಬೇಕಲ್ಲ, ಏ ತಂಗಿ ದಗದ ತಪ್ಪೈತಿ, ಹಂಗ ಮಾಡಬೇಡವಾ.
ಹಾ ಹಾ ಹೌದ್ ಹೌದ್ ಹೌದು
ಯಾಕಂದ್ರ ಪ್ರಥಮದಾಗಿದ್ದ ಬ್ರಹ್ಮ ವಿಷ್ಣು ಮಹೇಶ್ವರ ಅದಾರ, ಇದನ್ಯಾಕ ಹಾಡ್ತಿ ಅಂತ ಹೇಳಿಕೆ ನಾವೆಲ್ಲ ಹೇಳ್ಬೇಕ ತನಕರೆ ಹೇಳಿದ್ರು ಹುಡುಗಿ ಕೇಳಂಗಿಲ್ಲ ತಮ್ಮ.
ಹೌದ್ ಹೌದು. ಏ ಕೇಳೋಣ ಹುಡುಗಿ ಬಡ ವಾಂಡದ.
ಇರ್ಲಿ, ಅದಕ್ಕಾಗಿ ಹೆಣ್ಣುಮಗಳ ಪದ್ಯ ರೂಪದಾಗ ಏನ್ ಹೇಳ್ತಾಳ?
ಏನಂತಾರ್ರಿಪ್ಪ?
ಸಭಾ ಸಭಿಕರಿಗೆ ಸ್ಥಿರವಾಗಿ ಹೇಳುವೇನೋ ದೈವ ದೇವರ ತಾಯಿ ತಂದೆ ಹೌದು.
ಹೌದ್ ಹೌದ್ ಹೌದು.
ಮನೆಯಲ್ಲಿ ದೇವರಿದ್ದ ಮರತ ಮರುವಿಗೆ ಬಿದ್ದ ಹೊರಗ ಹುಡುಕಿದ್ರೆ ಎಲ್ಲಿ ಸಿಗಬಹುದು?
ಮನ್ಯಾಗೆ ದೇವ್ರ ಅಂತ ಹೇಳ್ತಾಳ.
ಅಂದ್ರ ದೇವರ ಮಣಿ ಒಳಗದಾನ, ಅಂದ್ರ ಮಣಿ ಒಳಗ ಬಿಟ್ಟು ಕೇಳಿದ ಯಾಕ ಹೊರಗ ಹುಡುಕ್ಯಾಡತಿ ಅಂತ ಹೇಳ್ತಾಳೆ ಹೆಣ್ಣಮಗಳು.
ಹಾ ಹಾ ಹೌದ್ ಹೌದಲ್ಲ.
ಮಣಿ ಅಂದ್ರೆ ಯಾವ್ದು ತಮ್ಮ?
ಹಾ ಯಾವ ಮನಿ?
ಈ ಮಣಿ ಅಂದ್ರೆ ಯಾವ್ದಪ್ಪ ಅಂದ್ರೆ ಈ ಶರೀರ ಅನ್ನೋ ಹಂತದ ಒಂದು ಮಣಿ ಅದ.
ಹೌದ್ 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 ಹೌದ್.
ಈ ಶರೀರದೊಳಗ ಬಿಟ್ಟು ಕೇಳಿದ ಹೊಳಗ ಹುಡುಕ್ಯಾಡಬೇಡ ಅಂತ ಈ ಹೆಣ್ಮಗಳು ಹೇಳ್ತಾಳ.
ಹಾ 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 ಹೇಳ್ತಾಳ.
ಏ ತಂಗಿ, ನಿನಗೊಂದು ಉದಾಹರಣೆ ಹೇಳ್ತಾನೆ ಕೇಳುವ ವಿದ್ಯಾ.
ಹಾ ಹೆಂಗ್ರಪ್ಪ?
ಈಗ ಇಲ್ಲಿ ಗುಡಿ ಕಟ್ಟ್ಯಾರ ತಮ್ಮ, ಇದನ್ನ ಒಳಗ ದೇವರ ಐತ ಅಂತೇಳಿ ಗುಡಿ ಕಟ್ಟ್ಯಾರೋ ಏನ ದೇವ್ರ ಇಲ್ಲ ಅಂತೇಳಿ ಗುಡಿ ಕಟ್ಟ್ಯಾರೋ?
ಏ ಗುಡಿ ಕಟ್ಟ್ಯಾರಲ್ಲ. ಏ ಗುಡಿ ಇಲ್ಲಾರ್ದ ದೇವ್ರ ಕಟ್ಬೇಕ, ದೇವ್ರ ಇಲ್ಲಾರ್ದ ಗುಡಿ ಕಟ್ಬೇಕ?
ಏ ಹೊಚ್ಚ ಪ್ಯಾಲಿ, ಮೊದಲು ಏನಪ್ಪಾ ಅಂತಂದ್ರ ಕಂಬಗಿ ಸುರೇಶನ್ ಅಂತದ ಒಂದು ದೇವರ ಮೂರ್ತಿ ಬೇಕಾಗ್ತದ.
ಹಾ ಹಾ ಮೊದಲು ಮೂರ್ತಿ ಬೇಕಲ್ಲ.
ಮೊದಲ ದೇವರ ಮೂರ್ತಿ ಇತ್ತಪ್ಪ ಅಂತಂದ್ರ ಏನಮ್ಮ ಆಗ್ತದ ತಮ್ಮ, ಹಿಂದಗಡೆ ಗುಡಿ ಕಟ್ಟತಾರ ತಂಗಿ, ಗುಡಿ ಕಟ್ಟತಾರ.
ಹೌದ್ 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 ಹೌದು
ಪೈಲೆ ಪ್ರಥಮದಾಗ ತಂಗಿ, ಪ್ರಥಮದಾಗ ಜೀವನ್ನು ಹಂತದ ಬೇಕಾಗ್ತದ.
ಹೌದ್ ಹೌದ
ಜೀವನ್ನು ಹಂತದ ಇತ್ತಪ್ಪ ಅಂತಂದಾಗ ಅದನ್ನ ಕಾರ್ಯಾಚರಣೆ ಮಾಡಾಕ, ಕಾಯಕ ಮಾಡಾಕ ನಮ್ಮ ಅಪ್ಪ ಶರೀರವನ್ನು ನಿರ್ಮಾಣ ಮಾಡ್ಬೇಕಾಗ್ತದ.
ಹೌದ್ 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 ಹೌದು.
ಇಲ್ಲಿ ಹೆಂಗೈತಿ ಹೇಳ್ತಾನೆ ಕೇಳ ವಿದ್ಯಾ.
ಹಾ ಹಾ ಹ್ಯಾಂಗ್ರಿಪ್ಪ?
ಯಾಕಂದ್ರ ಇದನ್ನ ಅಂದೇವಾಡಿ ಕವಿಗಳನ್ನ ಮಾಡಿಟ್ಟಾರ.
ಹೌದ್ ಹೌದ.
ಏನ್ ಹೇಳ್ತಾರ ಅವರು?
ಹಾ ಹಾ
ಅಂದ್ರ ನಿನ್ನಲ್ಲಿ ದೇವರದಾನ, ನನ್ನಲ್ಲಿ ದೇವರದಾನ, ಕಲ್ಲಾಗ ದೇವರದಾನ, ಮುಳ್ಳೊಳಗ ದೇವರದಾನ, ಕಟ್ಟಿಗೆ ಒಳಗ ದೇವರದಾನ, 84 ಲಕ್ಷ ಜೀವಿರಾಶಿ ಒಳಗ ಸರ್ವ ಸ್ವರ ಎಲ್ಲ ಕಡೆ ಭಗವಂತ ಅಣುರಣು ತೃಣಕಾಷ್ಟದಲ್ಲಿ ತುಂಬಿ ತುಳುಕಾಡ್ತಾನ ಅಂತೇಳಿ ಕೇಂದ್ರ ಯಾರು ಹೇಳ್ಯಾರ?
ಹೌದ್ ಹೌದ್ ಹೌದು. ಹಾ ಹಾ
ನನ್ನ ಅಂದೇವಾಡಿ ಗೈವೀಶ ಕವಿಗಳು ಹೇಳ್ತಾರ.
ಹೌದ್ ಹೌದ.
ಅದಕ್ಕಾಗಿ ತಮ್ಮ ಈಕಿ ಹೇಳುದಾಗದ ಬ್ಯಾರೆ, ಇದನ್ನ ಹೇಳೋದು ಏನಪ್ಪಾ ಅಂದ್ರ ಇದು ಪುರಾಣಿಕ ಆತು.
ಹಾ, ಈಕಿ ಬ್ಯಾರಪ್ಪ. ಹೌದ್ ಹೌದ.
ಈಕಿ ಹೇಳೋದು ಹೆಂಗಪ್ಪ ಅಂತಂದ್ರ ಕೌದಿ ಪುರಾಣ ಆಗ್ತದ.
ಈಕಿ ಕೌದಿ ಪುರಾಣ ಬಾಳ ಓದ್ಯಾಳ.
ಆಕಿ ಏನ್ ಹೇಳ್ತಾಳ ಅಂದ್ರನ, ಈ ಮಶಿಬನಾಳದಾಗ ಮಣಿ ಅದ, ಆ ಮಣಿ ಒಳಗ ಕುಂದ್ರಬೇಕಾಗಿತ್ತು ಅಂದ್ರ ದೇವರು ಸಿಗ್ತಾನಂತ ಹೇಳ್ತಾಳ.
ಹಾ ಹಾ ಹೌದ್ ಹೌದ.
ಏ ಹೊಚ್ಚಪ್ಯಾಲಿ, ಯಾಕಂದ್ರ ಹಿಂಗಣಿಗಿ ಗ್ರಾಮದವರ 6 ತಿಂಗಳ ಮುಂಚಿತವಾಗಿ ನಿನಗೆ ಎಲಿ ಕೊಟ್ಟಾರ.
ಹಾ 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 ಹೌದ್ ಹೌದ.
ಯಾಕೆ ಕೊಟ್ರು?
ಹ್ಞೂ, ಯಾಕೆ ಕೊಟ್ರಪ್ಪ?
ಇಲ್ಲಿ ಬಾಂಧಕೇರಿಂದ ನೀನು ಕಾಯಕ ಮಾಡ್ಬೇಕಾಗ್ಯದ, ಭಗವಂತನ ಸೇವಾ ಮಾಡ್ಬೇಕಾಗ್ಯದ, ಭಗವಂತನ ಭಕ್ತಿ ಮಾಡ್ಬೇಕಾಗ್ಯದ.
ಹೌದ್ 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 ಹೌದು.
ಆ ಇಲ್ಲಿ ಬಾಂಧಕೇರಿಂದ ನೀ ಬಾಂಧ ಭಗವಂತನ ಮೇಲೆ ಹಂಬಲ ಇಟ್ಟು ಕೇರಿಂದ ದುಡಿದ ಅಂದಾಗ ತಂಗಿ ನಿನಗೇನಾಗ್ತದಪ್ಪ ಅಂದ್ರ ದೇವ್ರ ಹೊಟ್ಟೆ ತುಂಬಾ ಅನ್ನ ಹಾಕ್ತಾನ.
ಹೌದ್ ಹೌದ.
ಒಟ್ಟ ಅಕಿಲ್ ಯಾಕಂದ್ರ ಏನತಮ್ಮ, ಒಟ್ಟ ದೇವರರು ಎಲ್ಲಿದಾರ ತೋರಿಸೋ ಸುರೇಶ ಅಂತ ನನಗೆ ಹೇಳ್ತಾಳ ಆಕಿ.
ಹ್ಞೂ ಹ್ಞೂ, ಹೆಂಗಪ್ಪ? ಒಟ್ಟು ಇವತ್ತು ಆರರ ತನ ದೇವ್ರ ತೋರ್ಸಕಿನ.
ಏ ವಿದ್ಯಾ, ನಿನಗೊಂದು ಮಾತು ಹೇಳ್ತಾನೆ ಕೇಳು, ದೇವರಂದ್ರ ತಮ್ಮ ಎಲ್ಲಿರ್ತಾನ ಅಂತ ಕೇಳ್ತಾಳ ಆಕಿ ಹೆಣ್ಮಗಳು.
ಹೌದ್ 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 ಹೌದು, ಕೇಳ.
ತಂಗಿ, ದೇವರಂದ್ರ ಯಾವ ರೈತ ಹಗಲ ಇರಳು ಮಳೆಯ ಬಿಸಲ ಅನ್ನದೆ ಊಟ ನೀರ ಅನ್ನದೆ ಏನ ಹಗಲ ಇರಳ ದುಡದ ಕೇರಿಂದ ಏನು ವ್ಯವಸಾಯ ಮಾಡ್ತಾನಲ್ಲ ಅವ ಭೂಮಿ ಒಳಗ ದೇವರಿಲ್ಲ, ಆ ರೈತನ ನೇಗಿಲಿ ಒಳಗ ದೇವರದನ ಅಂತ ಹೇಳ್ಕೊಂಡು ಹಿಂಗ ಕವಿಗಳ ಲೇಖಬದ್ಧವಾಗಿ ಹೇಳ್ತಾರ.
ಹೌದ್ ಹೌದ. ಹಾ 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 ಹೌದ್ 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 ಹೌದು.
ತಂಗಿ, ದೇವರ ಮೂರ್ತಿಗಳನ್ನ ನೋಡಿದ್ರ ಕಲ್ಲ ದೇವರ ದೇವರಲ್ಲ, ಮಣ್ಣ ದೇವರ ದೇವರಲ್ಲ, ಈ ಶರೀರ ದೇವರು ದೇವರಲ್ಲ.
ಹೌದ್ ಹೌದ. ಹಾ ಹಾ
ದೇವರು ಎಲ್ಲಿರ್ತಾನಂದ್ರ ತಂಗಿ, ಒಂದ ದೊಡ್ಡ ಬಂಡಿ ಇರ್ತದ, ಕಲ್ಲು ಬಂಡಿ.
ಹಾ ಹಾ ದೊಡ್ಡ ಬಂಡಿ ಇರ್ತದಲ್ಲ.
ಆ ಕಲ್ಲ ಬಂಡಿವನ್ನ ತಂದ ಕೇರಿಂದ ಒಂದ ಮೂರ್ತಿ ಮಾಡ್ಬೇಕಾಗ್ಯದ.
ಹೌದ್ ಹೌದ್ ಹೌದು.
ಆ ಮೂರ್ತಿ ಮಾಡ್ಬೇಕಾದ್ರ ತಮ್ಮ ಏನ್ ಮಾಡ್ತಾರ, ಯಾವ ನೋಡು ಶಿಲ್ಪಿ.
ಹಾ ಹಾ ಹೌದು
ಶಿಲ್ಪಿ ಏನಪ್ಪಾ ಅಂದ್ರ ಅಲ್ಲಿ ಸಾಕ್ಷಾತ್ ಪರಮಾತ್ಮನ ಸ್ವರೂಪವನ್ನ ಹತ್ತಿರ ಇರ್ತದ.
ಹೌದ್ ಹೌದ್ ಹೌದು.
ಅವ ಶಿಲ್ಪಿ ಬಂದ ಕೇರಿಂದ ಆ ದೊಡ್ಡ ಕಲ್ಲವನ್ನ ಕಟ್ಟದು, ಅದನವನ್ನ 1000 ಪೆಟ್ಟಾಗಲಿ 1 ಕೋಟಿ ಪೆಟ್ಟಾಗಲಿ ಸುತ್ತಿಗೆದಿಂದ ಬಡದು ಉಳಿದಿಂದ ತೆಗೆದು ಅದನ್ನ ಏನ್ ಮಾಡ್ತಾನ ತಮ್ಮ, ಕೆಟ್ಟ ಕಾಡಗಲ್ಲಿದ್ದದ ತಂದ ಮೂರ್ತಿ ಮಾಡ್ತಾನ.
ಹಾ ಹಾ ಹೌದ್ ಹೌದ.
ಆ ಮೂರ್ತಿ ಮಾಡಿದಂದ್ರ ಆ ಮೂರ್ತಿಗೆ ದೇವರ ಅನ್ನಂಗಿಲ್ಲ, ಒಳಗ ಉಳಿ ಇರ್ತದಲ್ಲ, ಆ ಉಳಿ ಒಳಗ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ ತುಂಬಿ ತುಳುಕಾಡ್ತಾನ ಅಂತೇಳಿ ಹಿಂಗ ವೇದ ಪುರಾಣ ಶಾಸ್ತ್ರಗಳು ಹೇಳ್ತಾವ ತಂಗಿ.
ಹೌದ್ ಹೌದ್ ಹೌದು. ಮೂರ್ತಿ ಮಾಡಿದಾಗ ಕೀರ್ತಿ ಬರ್ತದ.
ಅದಕ್ಕಾಗಿ ವಿದ್ಯಾ, ಒಟ್ಟು ನಿನಗೆ ದೇವರ ತೋರಿಸ್ತೀನಿ ಯಾವ ನನ್ನ ಹೆಂಗಣಿ ಊರಾಗ.
ಒಟ್ಟು ಬಿಡಬೇಡ, ದೇವ್ರ ತೋರ್ಸ್.
ಏ ತಂಗಿ, ಇಲ್ಲಿ ಏನೈತಿ ತಮ್ಮ, ಇದು ಕರೆಂಟ್ ಅದ, ಹೌದಿಲ್ಲ ತಮ್ಮ?
ಹಾ ಹಾ ಕರೆಕ್ಟ್ ಅದಲ್ಲ. ಹಾ ಹಾ
ಇದು ಕರೆಂಟ್ ಅದ, ಇದು ಮೈಕ್ ಅದ.
ಹಾ ಹಾ
ಇಲ್ಲಿ ಏನಾಗೈತೆ ಅಂದ್ರ ತಮ್ಮ, ಪ್ಲಸ್ ಅಂಡ್ ಮೈನಸ್ ಎರಡು ಏನಪ್ಪಾ ಅಂದ್ರ ವೈರ್ಗಳು ಇರ್ತಾವ.
ಹೌದ್ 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 ಹೌದು.
ಪ್ಲಸ್ ಅಂಡ್ ಮೈನಸ್ ವೈರ್ ಇರ್ತಾವ. ನಿನ್ನ ಒಂದು ಉದಾಹರಣೆ ಹೇಳ್ಯಾಳ ಹುಡುಗಿ ನನಗ, ಏ ಈಕಿದ ಬ್ಯಾಟ್ರಿ ಸುಟ್ಟೈತ್ರಿ, ಬ್ಯಾಟ್ರಿ ಚಾರ್ಜ್ ಆಗವತ್ತ ಅಂತ ಹೇಳಿ ನಿಲ್ರಿ ಹಿರಿಯರನ.
ಹಾ ಹಾ ಏನಂತಾಳಪ್ಪ? ಏ ಹೌದಲ್ಲ.
ಆಕೇನ ತಂದಾಳ, ಏ ತಮ್ಮ ನಮ್ಮ ಮಾಮ ಹೇಳ್ತಾನ, ಅತ್ತ ಏನ್ ಹೇಳ್ತಾಳ ನಮ್ಮ ಅಕ್ಕ, ಏ ಹುಡುಗ, ಮೊದಲು ಒಂದು ಬೋರ್ಡ್ ಬೇಕು, ಬೋರ್ಡ್ ಅಂತ ಈಕಿ ಹೇಳ್ತಾಳ.
ಹಾ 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 ಏ ಬರೋಬರ ಅದಲ್ಲ, ಬೋರ್ಡ್ ಬೇಕಲ್ಲ.
ಏ ಯಕ್ಕ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ ಹಾ
ಆ ಬೋರ್ಡ್ ಐತಿ ಕರೆ ಒಪ್ಪಗೋತನು, ಒಳಗ ಅದ್ರಾಗ ಕರೆಂಟ್ ಇದ್ದಾವ ಯಾರ?
ಹಾ ಹಾ
ಏನ್ ನಿಮ್ಮ ಅವ್ವ ಅದಾಳ, ಏನ್ ನಮ್ಮ ಅಪ್ಪ ಅದಾನ ಒಳಗ?
ಏ ಬೋರ್ಡನ ಕೈ ಹಾಕಿ ನೋಡು ಅಂತಾರ.
ಅದ್ರಾಗ ಒಳಗ ನಿನ್ನ ಬಟ್ಟ ಸೇರಸು ಗೊತ್ತಾಕತಿ ದೇವ್ರು ಎಲ್ಲಿ ಅದಾನ, ಯಾರ ರೂಪದಾಗ ಅದಾನ, ಎಲ್ಲಿ ಕಾಣಿಸ್ತಾನ, ಒಂದು ಸೆಕೆಂಡ್ದಾಗ ನಿನಗೆ ತಿಳಿಸಿಕೊಡ್ತಾನ ಕಂಬಾಗಿ ಸುರೇಶ ದೇವ್ರ.
ಹೌದ್ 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 ಹೌದ್.
ಅದಕ್ಕಾಗಿ ನೋಡ ತಂಗಿ, ಇಲ್ಲಿ ನಿನಗೊಂದು ಇನ್ನೊಂದು ಉದಾಹರಣೆ ಹೇಳ್ತಾನ ತಂಗಿ.
ಹಾ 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 ಹ್ಯಾಂಗ್ರಪ್ಪ?
ಯಾವ ಒಬ್ಬ ಶಿಲ್ಪಕಲೆ ಆಗಲಿ ಒಂದು ಚಿತ್ರಲೇಖನ ಬಿಡಿಸುವಂತ ಮಹಾಜ್ಞಾನಿ ಏನ್ ಮಾಡ್ತಾನ, ಒಂದು ಮಾರುತೇಶ್ವರ ಚಿತ್ರ ಆಗಲಿ, ಬೀರಲಿಂಗನ ಚಿತ್ರ ಆಗಲಿ, ಮಾಳಿಂಗ ದೇವರನ ಚಿತ್ರವಾಗಲಿ, ಅವೇನ್ ಮಾಡ್ತಾನ, ಒಂದು ಬೋರ್ಡಿನ ಮೇಲೆ ಹೋಗಿ ಕಿಂದ ಚಿತ್ರವನ್ನ ತೆಗಿತಾನ.
ಹಾ ಹಾ ಹೌದ್ ಹೌದ. ಹಾ ಹಾ ತೆಗಿತಾನಲ್ಲ.
ಆ ಚಿತ್ರವನ್ನ ತೆಗೆದ್ರ ತಂಗಿ, ಚಿತ್ರ ತೆಗೆದವ ಅದ್ರೊಳಗಿರಂಗಿಲ್ಲ, ಪರಮಾತ್ಮನ ಅಖಂಡ ಸ್ವರೂಪ ಅದ್ರೊಳಗಿರ್ತದ.
ಹೌದ್ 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 ಹೌದ್
ಅವ ಚಿತ್ರ ತೆಗೆದವ ತಂಗಿ ಹೊರಗಿರ್ತಾನ ಕರೆ, ಮಾತ್ರ ಚಿತ್ರ ಮಾತ್ರ ಹೋಗಿ ಕೇರಿಂದ ಬೋರ್ಡಿನ ಮೇಲೆ ಕಾಣ್ತದ, ಕಣ್ಣಿಗೆ ಕಾಣ್ತದ.
ಹೌದ್ ಹೌದು.
ನನ್ನ ಪರಮಾತ್ಮ ಹೆಂಗದನಂದ್ರ ವಿದ್ಯಾ 84 ಲಕ್ಷ ಜೀವರಾಶಿಗಳನ್ನ ಚಿತ್ರ ವಿಚಿತ್ರ ಚಿತ್ರಗಳನ್ನ ಮಾಡಿ ನನ್ನ ಪರಮಾತ್ಮ ಬೈಲಿಗದನ, ಸ್ವಯಂ ಜ್ಯೋತಿ ಪರಮಾತ್ಮ ನಿರಾಕಾರ ಅಖಂಡ ಅದ್ವೈತದನ ನನ್ನ ಚಂಪಕಲಿಯ.
ಹಾ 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 ಮ್ಯಾಗ ಸೂತ್ರಧಾರಿ ಅದ, ನೀವು ಎಲ್ಲ ಪಾತ್ರಧಾರಿಗಳ.
ನೀ ಹೇಳುವಂತದ ಕೆಲಸ ತಂಗಿ, ಅವನ ಕೈಯಾಗಿನ ನಾವೆಲ್ಲರೂ ಭಕ್ತಾದಿಗಳದೀವು, ಭಕ್ತಾದಿಗಳದೀವು.
ಹೌದ್ ಹೌದು.
ಆ ಪರಮಾತ್ಮನ ಸೇವವನ್ನ ಮಾಡಿ, ಆ ಪರಮಾತ್ಮನ ಜ್ಞಾನವನ್ನ ಮಾಡಿ ನಾವು ಮಾಡಿರ್ತಕ್ಕಂಥ ಕರ್ಮಗಳಾಗಲಿ ಪಾಪಗಳಾಗಲಿ ಮಲಿನದೊಳಗ ಬಿದ್ದೀವಿ.
ಹಾ ಹಾ
ಇಲ್ಲಿ ಬಂದ ಮಾನವ ಜನ್ಮದೊಳಗ, ಈ ಕಲಿಯುಗದೊಳಗ ಬಂದಕ್ಕೆ ಮಲಿನದಾಗ ಬಿದ್ದೀವಿ ಅಂದ್ರೆ ತಮ್ಮ ನಮ್ಮ ಸಂಸಾರವನ್ನ ತ್ಯಾಗ ಮಾಡಬೇಕಾದ, ಪ್ರಪಂಚವನ್ನ ಸುಧಾರಿಸಬೇಕಾದ್ರಣ ಪರಮಾತ್ಮನ ನಾಮಸ್ಮರಣೆ ಮಾಡ್ಬೇಕಾಗ್ತದ.
ಹೌದ್ ಹೌದ. ಹಾ ಹಾ ಹೌದ್ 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 ಹೌದು.
ಅದಕ್ಕಾಗಿ ವಿದ್ಯಾಂಜನ ಒಂದು ಮಾತು ಹೇಳ್ತಾನೆ ಕೇಳು.
ಹಾ ಹಾ ಏನಪ್ಪಾ?
ಎಲ್ಲಿ ಬೇಕಾದಲ್ಲಿ ನೋಡ ಪುರಾಣಗಳಾಗಲಿ, ಒಂದು ಶಾಸ್ತ್ರಗಳಾಗಲಿ, ಒಂದು ಎಲ್ಲಿ ಬೇಕಾದಲ್ಲಿ ಕೀರ್ತನಗಳಾಗಲಿ, ಪೈಲೆ ಪ್ರಥಮದಾಗಿ ಏನು ಓಂ ನಮಃ ಶಿವಾಯ ಅಂತೇಳಿ ಕೇಳಿದ ಸ್ಟಾರ್ಟಿಂಗ್ ಮಾಡ್ತಾರೋ, ಏನು ಗುರು ಬ್ರಹ್ಮ ಗುರು ವಿಷ್ಣು ಮಹೇಶ್ವರ ಅಂತ ಸ್ಟಾರ್ಟಿಂಗ್ ಮಾಡ್ತಾರೋ, ಮತ್ತೆ ನಿಮ್ಮ ಅವ್ವನ ಹೆಸರು ತಗೊಂಡು ಸರಸ್ವತಿ ಪಾರ್ವತಿ ಲಕ್ಷ್ಮೀ ಹರ ಅಂತ ಹೇಳ್ತಾರೋ.
ಹಾ ಹಾ ಹೌದ್ ಹೌದು. ಹಾ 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 ಮೊದಲ ಓಂ ನಮಃ ಶಿವಾಯ ಅಂತ ಹೇಳ್ಯಾರ.
ಎಲ್ಲಿದ ತಂದಿ ಯಾಕ ಇದನ್ನ?
ಇವ್ರಿಬ್ಬರಿಗೆಲ್ಲ ತಿಳಿಬೇಕಲ್ಲ, ವಯಸ್ಸೇ ಆಗಿದೆ ಇವ್ರದ್ದು.
ಇರ್ಲಿ ಬಿಡ, ನಮ್ಮ ಅಕ್ಕಾಗ ತಿಳಿಲಿಕ್ಕ ಮಾಮಾಗರ ತಿಳಿಬೇಕಲ್ಲ ಕುತ್ತಾನ.
ಹೌದ್ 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 ಹೌದು.
ನಮ್ಮ ಮಾಮಾನು ಒಟ್ಟು ಬೆಳಗಾಗಿ ಅವ್ ಕರೆ ಬುದ್ಧಿ ಬರಂಗಿಲ್ಲ ಅವ್. ಯಾಕಂದ್ರ ಬೆಳಗಂದ್ರ ನೀ ತಪ್ಪು ತಿಳ್ಕೊಂಡಿ ಮಾಮ.
ಹೌದ್ ಹೌದು.
ಅಂದ್ರ ಏನು ತಳಗ ದೋತ್ರನು ಬೆಳಗ್ ಹಾಕ್ಯಾನ, ಮ್ಯಾಲ ಅಂಗಿನೂ ಬೆಳಗ್ ಹಾಕ್ಯಾನ, ಟೆಪಿಗಿನೂ ಬೆಳಗ್ ಹಾಕ್ಯಾನ ಅಂತ ಹೇಳಾಕತ್ತಾನ ತಮ್ಮ.
ಹೌದ್ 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 ಹೌದು.
ಅದಕ್ಕಾಗಿ ಹೆಂಗೈತೆ ಅಂದ್ರ ವಿದ್ಯೆ ಬಹಳ ವಿಚಾರ ಮಾಡುವಂತ ಮಾತದ.
ಹಾ ಹಾ ಹೌದ್ ಹೌದ್ ಹೌದು.
ಇನ್ನೇನು ಹೇಳ್ತಾಳಂದ್ರ ಹುಡುಗ, ನಿನ್ನೇನಪ್ಪಾ ಅಂದ್ರ ಪದ ಹಾಡಿಳತ್ತ, ಆ ಪದದ ಜವಾಬ್ ಆಗಿಲ್ಲ, ನಾ ಜವಾಬ್ ಮಾಡ್ತಾನ ತಿಕ್ಕಿ ಬಂದಾಳ ಪಿಚ್ಚಕ ನೆನೆ ಪೀರಿ.
ಏನಂತಾರ್ರಿಪ್ಪ? ಹಾ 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 ಏನ್ ಜಪ್
ಏಯ್ ನಿನ್ನ ಅಗಲಾಗ ಕಾಪಿ ಬಿದ್ದೈತಿ, ಮೊದಲು ನಿನ್ನ ಅಗಲ ಅಂತಕದ ತಿನ್ನ ಮುಂದೆ ನನಗೆ ಹೇಳ.
ಏ ನಿನ್ನೆ ಚಾಲ್ತಾರ ಬರೇ ಸುಳ್ಳು ಹೇಳ.
ಏ ಹೊಚ್ಚ ಪ್ಯಾಲಿ, ನಿಂದ ಅಟ್ಟ ನೀ ಮಾಡ, ನಂದ ನೀ ಏನ್ ಮಾಡ್ತಿ? ನಂದ ಮಾಡ್ಬೇಕಾದ್ರ ಒಳಗ ನಿಂದ ಪಕ್ಕ ಪವರ್ ಬೇಕಾಗ್ತದ.
ಹೌದ್ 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 ಹೌದು.
ಈ ಗಂಡ ಮಾಡ್ಬೇಕಾದ್ರ ತಂಗಿ ಒಳಗ ಬಹಳ ಶಕ್ತಿ ಬೇಕಾಗ್ತದ, ಬಹಳ ತಾಕತ್ ಬೇಕಾಗ್ತದ, ಬಹಳ ಜ್ಞಾನ ಬೇಕಾಗ್ತದ.
ಹೌದ್ ಹೌದ.
ನಿಂದ ನಿನ್ನೆ ಹೇಳಿನ್ಯಾ ಗಡಿಗೆ ನಿಂದ ಇನ್ನ ಪಕ್ಕ ಸುಟ್ಟಿಲ್ಲ, ಓದ ನನ್ನ 6 ತಿಂಗಳು ಇಟ್ಕೋ ಮನ್ಯಾಗ ಓದ.
ಹಾ ಹಾ ಇಟ್ಕೊಂಡು ಬ್ಯಾರೆ ತಿಳ್ಕೊತಾಳ.
6 ತಿಂಗಳು ಇಟ್ಕೊಂಡೆ ಅಂದ್ರೆ ನೀ ಬೇರೆ ತಪ್ಪು ತಿಳ್ಕೊಂಡು ಗುರುವಿನ ಮಾಡ್ಕೋ ಮೊದಲ.
ಹೌದ್ ಹೌದ.
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಭುಜ 21 ಲಕ್ಷ, 84 ಲಕ್ಷ ಜೀವರಾಶಿಗಳನ್ನ ತಿರುಗಿ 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 ಮಾನವ ಜನ್ಮಕ್ಕೆ ಹುಟ್ಟಿ ಬಂದದ.
ಹೌದ್ ಹೌದ್ ಹೌದು. ಹಾ ಹಾ
ಈ ಮಾನವ ಜನ್ಮಕ್ಕೆ ಬಂದೈತೆ ಅಂದ್ರ ತಮ್ಮ ನಾ ಯಾರು ಎಂತ ಅನ್ನೋ ಹಂತದ ಇದಕ್ಕ ಅರು ಬೇಕಾಗ್ಯದ.
ಹೌದ್ ಹೌದು.
ಇದ ಅರು ಬೇಕಾದ್ರ ಇದಕ್ಕೊಬ್ಬ ಗುರು ಬೇಕಾಗ್ಯಾನ.
ಏ ಗುರು ಬೇಕ್ರಲ್ಲ.
ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಬಳಕ ಏನ್ ಮಾಡ್ಬೇಕು ತಮ್ಮ?
ಹಾ ಹಾ ಏನ್ ಮಾಡ್ಬೇಕಪ್ಪ?
ಈ ಮಾನವ ಜನ್ಮಕ್ಕೆ ಬಂದ ಬಳಕ ಒಂದು ದಾನ, ಒಂದು ಧರ್ಮ, ಒಂದು ಪುಣ್ಯ, ಒಂದು ಪರೋಪಕಾರ ಅನ್ನೋ ಹಂತದ ಮಾನವನಲ್ಲಿ ಇರ್ಬೇಕಾಗ್ತದ.
ಹೌದ್ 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 ಹೌದು.
ಅದಕ್ಕಾಗಿ ತಂಗಿಗೆ ಇದನ್ನ ಮಾಡಿದೆ ಅಂದಾಗ ಅವಾಗ ಶ್ರೀಕೃಷ್ಣ ಪರಮಾತ್ಮ ಆಗಲಿ, ಯಾವ ಸ್ವಯಂ ಜ್ಯೋತಿ ಪರಮಾತ್ಮ ಆಗಲಿ ಕಣ್ಣು ತೆರೆದ ಕೂತಿರ್ತಾನ.
ಹೌದ್ ಹೌದು.
ಅವಾಗ ನಿನ್ನ ಮಾಡೋ ಅಂತ ಭಕ್ತಿಗಳನ್ನು ನೋಡಿ ಸ್ವಯಂ ಜ್ಯೋತಿ ಪರಮಾತ್ಮ ನಿನಗೆ ಬೇಡಿದ ಬೇಕಾದ ಭಾಗ್ಯವನ್ನು ಕೊಟ್ಟು ಹೋಗೋಣ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹೌದ್ ಹೌದಲ್ಲ.
ನಿಮ್ಮ ಎಲ್ಲಿ ಬರ್ತಾಳೆ ನಿನ್ನೆ ಹುಟ್ಟಿ ಇವತ್ತ ಕಣ್ಣು ತೆಗೆದಾಳ ನಿಮ್ಮ ಪಾರವ್ವ.
ಹಾ ಹಾ
ಎಲ್ಲಿದ್ ಹೇಳ್ತೀನಿ ನಿನ್ನ ಪಾರವ್ವದ ಪುರಾಣದಾಗ ಪಾರ್ವತಿ ಹೆಸರಿಲ್ಲ, ಪರಶಿವನ ಹೊರತಿಲ್ಲ ಅಂತ ಹೇಳ್ಯಾರ ಕವಿಗಳ.
ಹೌದ್ ಹೌದ.
ಅಂದೇವಾಡಿ ಗೈವೀಷ ಮಾಡಿಟ್ಟಾನ.
ಹೌದ್ ಹೌದ್ ತಮ್ಮ ಹೇಳ್ಯಾರಲ್ಲ.
ನಿನ್ನ ಮಗಳ ನಿನ್ನ ಇವತ್ತ 4-5 ಗಂಟೆನ ಗುಡ್ದ ನಿನ್ನ ಇವತ್ತ ತಟ್ಟು ತಗದ ನಿನ್ನ ನೆಗ್ಗ ತಗದ ಕಂಬಾಗಿ ಊರಿಗೆ ಹೋಗ್ಲಿಲ್ಲ.
ಹಾ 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 ಹಾ
ಹೋಗು ಹೊತ್ನಾಗ ನಿನ್ನ ನೆತ್ತಿ ಮ್ಯಾಲ ಕಾಲ ಕೊಟ್ಟ ಹೊಕ್ಕಣಿ. ಇದು ನನ್ನ ಕರಾರ ಕಂಡೀಷನ್.
ಹೌದ್ ಹೌದ.
ನೀ ಯಾರ ಜೋಡಿರ ಹಾಡಿಕೆ ಮಾಡಬಹುದು, ಏನಾರ ಮಾಡಿರಬಹುದ.
ಹಾ ಹಾ
ನನ್ನ ಜೋಡಿ ಮಾಡ್ಬೇಕಾದ್ರ ಹುಡುಗಿ ಬಾಳ ಯಾವಾರ ಖರ್ಚು ಮಾಡ.
ಹೌದ್ ಹೌದ್ ಹೌದ್.
1000 ಕಲಿತಾಗ ಮಾತ್ರ ಶಾಹಿರಿಕಿ ಆಗ್ತದ.
ಹಾ ಹಾ ಹಾ
ಬಂದ ನನಗ ಗೊಂಡು ಹಾಡ್ತನು, ನೀ ಹೆಣ್ಣು ಹಾಡತ್ತ.
ಹಾ ಹಾ
ನಾ ಹಾಡಿದಂಗ ನೀ ಹಾಡಿದೆ ಅಂದ್ರ ಒಂದ ಗಜ್ಜಿಗೆ ಹೋಗತೈತೆ, ಬಂದ ಆಕೈತಿ ನಿಂದ ಎಲ್ಲ.
ಹೌದ್ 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 ಹೌದು.
ನಾ ಹಾಡಿದಂಗ ಸೂರು ಕಟ್ಟಿ ನೀ ಮಾಡಾಕತ್ತಿದಿ ಅಂದ್ರ ನಿನ್ನ ಕೆಲಸ ಎಲ್ಲ ಮುಗದೈತೆ.
ಹೌದ್ ಹೌದಲ್ಲ.
ಸೋಮ ಅಟ್ಟ ಯಾರ ಚಾವಣ ಬಾವತ್ತ ಬೆನ್ನ ಹತ್ತಿ ನಡಿಲಿ ತಮ್ಮ ಹೋಗ್ರಿ ಸಣ್ಣಂಗ.
ಹಾ ಹೋಲಪ್ಪ ಸಣ್ಣ ಹೋಗ್.